ನಾಲ್ಕು ಹಾಫ್, ನಾಲ್ಕು ಇನ್ನೊಂದು ಅರ್ಧ ತಗೋ ಅಂದೆ.
ಅರ್ಧ ತಗೊಂಡು.
ಖಾರ ಕಡಿಮೆ ಹಾಕೋಣ ಮತ್ತೆ.
ಈಗ ಖಾರ ಜಾಸ್ತಿ.
ಇರ್ಲಣ್ಣ, ಮತ್ತಿಂದ ರಾತ್ರಿ ಅಡ್ಡಾಡೋದ ಕಷ್ಟ.
ಇವಾಗ ಕೈಯಲ್ಲಿ ತೂತ್ ಮಾಡೋದು, ಲೈಟಾಗಿ ಬಾಜಿ ಹಾಕೋದು, ಲೈಟಾಗಿ ಹನಿ ಹನಿ ಹಾಕೋದು.
ಇದೇ ಪಾನಿ.
ಹ್ಮ್.
ಬಾ, ಇದು ಇದು ಮಾಡೋದು.
Welcome to our channel.
Ela cheia de tesão e eu arregaço esse popô. Ela tá cheia de tesão.
Good morning. ಈಗ ವಾಟರ್ನ ಬಿಸಿ ಮಾಡಕ್ಕಿಟ್ಟೆ. ಅಂದ್ರೆ ಬೆಳಗ್ಗೆದ್ದು ಹಾಟ್ ವಾಟರ್, ಬಿಸಿನೀರು ಕುಡಿದ್ರೆ ಲಿವರ್ ಕ್ಲೀನ್ ಇರುತ್ತೆ. ಸ್ವಲ್ಪ ಮುಖ ತೊಕ್ಕೊಂಬರೋಣ. ವಾಟರ್ ಗರಂ ಆಗೈತಿ ಈಗ. ಇದ್ರಾಗ ಏನು ಮಾಡ್ಬೇಕಂದ್ರೆ ಸ್ವಲ್ಪ ನೀರು ತಿಕ್ಕಾಕ ಈಗ. ಇದಿಷ್ಟು ನೀರು ತೆಗೆದು ಇಲ್ಲೈತಲ್ಲ ನಮ್ದು ಐಟಮ್ಸ್, ಜೀರಿಗೆ, ಅದು ಇದು ಅದು ಅದು ನೆನೆ ಇಟ್ಕೊಂಡು ಹಾಕ್ಕೊಂಡು ಗರಂ ವಾಟರ್ಗೆ ಕುಡಿದು ಬಿಡೋದು. ಸ್ಟೇಟಿಗೆ ನಮಾಜ್ ಹೋದ. ಹಾಯ್, ನಮಾಜ್ ಮುಗಿಸ್ಕೊಂಡು ಸ್ಟೇಟ್ ಬಂದೆ ನಾವು ವಾಕ್ ಮಾಡೋಕ್ಕೆ. ಈಗ ಫೈವ್ ಕಿಲೋಮೀಟ್ರ್ ವಾಕ್ ಕಂಪ್ಲೀಟ್ ಮಾಡಿದ್ರೆ ಕಂಪ್ಲೀಟ್ ಮಾಡಿ ಹೋಗಿ ಸ್ನಾನ ಮಾಡಿಕೊಂಡೆ ಸ್ಟೇಟ್ ಹೋಗೋ ಶಾಪ್ಗೆ. ನಂದು ವರ್ಕೌಟ್ ಸ್ಟಾರ್ಟ ಚಲೋ ಆಗಿ ಒಂದು ಹತ್ತು ದಿನ ಆಗಿ ಬಂತೆ. ಬೆಳಗ್ಗೆ ಎದ್ದು ಹಾಟ್ ವಾಟ್ರ್ ಕುಡ್ದು ನೆಕ್ಸ್ಟ್ ಮುಖ ಗಿಖ ತೊಕ್ಕೊಂಡು ವುಜು ಮಾಡ್ಕೊಂಡು ನಮಾಜ್ ಹೋಗಿ ನಮಾಜ್ ಮುಗಿಸ್ಕೊಂಬಂದು ವಾಕಿಗೆ ಹೋಗಿ ಬಂದು ಡ್ರೆಸ್ ಹಾಕೊಂಡು ಶಾಪ್ಗೆ ಹೋಗೋದು. ಇದು ಡೈಲಿ ರುಟೀನ್ ಆಗೈತಿ. ಸ್ವಲ್ಪ ವಾಕ್ ಬಂದಾಗ ಸ್ವಲ್ಪ ವರ್ಕೌಟ್ ಮಾಡ್ತಾನೆ, ಅದು ಡೈಲಿ ರುಟೀನ್ ಇದಾಗೈತಿ. ಸೂರ್ಯದೇವಂಗೊಂದು ಹಾಯ್ ಹೇಳ್ರಿ.
ಬೆಳಗ್ಗೆ ಬೆಳಗ್ಗೆ ಸೂರ್ಯನ ನೋಡ್ಬೇಕಂದ್ರೆ ಅದೊಂಥರ ಮಜಾ ಇರ್ತೈತಿ. ನಮ್ಮ ರೈತರು ಬೆಳಗ್ಗೆ ಬೆಳಗ್ಗೆ ಬಂದು ನೀರು ಹಸ ಅಂತಾರ. ನಾವು ನೋಡಿದರೆ ಇಲ್ಲಿ ಅಡ್ಡಾಡ ಅಂತೀವಿ. ಅವರು ಅಲ್ಲೇ ಫ್ಯಾಟ್ ಲಾಸ್ ಮಾಡಿದ್ರೆ ನಾವು ಇಲ್ಲಿ ಫ್ಯಾಟ್ ಲಾಸ್ ಮಾಡ್ತಾ ಇದ್ದೀವಿ. ನೋಡ್ರಿ, ನಮ್ಮೂರ ಕಡೆ ನೇಚರ್ ಹೆಂಗೈತಿ ನಿಮಗೆ? ವಂಡರ್ಫುಲ್ ನೇಚರ್ ಅಲ್ಲ? ಈ ನೇಚರ್ನ ವಾಕ್ ಮಾಡೋದಂದ್ರೆ ಅದೊಂಥರ ಮಜಾ. ಹ್ಞೂ ಹಾಗೆ ಹೋಗೋಣ ಬನ್ನಿ. ಫೈನಲಿ ಐದು ಕಿಲೋಮೀಟ್ರ್ ವಾಕ್ ಕಂಪ್ಲೀಟ್ ಆಗುತ್ತೆ. ಈಗ ಹೊಂಟ ನನ್ನ ಮನೆ ಕಡೆ. ಶಾಪ್ ಹೋಗಕ್ಕೆ ರೆಡಿ ಆದೆ.
A few moments later.
So guys, welcome back to my new blog. ಇವತ್ತು ನಾವು ಹಾವೇರ್ಯಾಗ ಗೋಬಿ ತಿನ್ನಕ್ಕೆ ಬಂದವಿ. ಬರೀ ಹೆಂಗೆ ಹೆಂಗೈತೆ ಅಂತ ನೋಡೋಣ. ನಮ್ಮ ಫ್ರೆಂಡ್ ಯಾವ ಅಂಗಡಿ ತೋರಿಸ್ತಾನ, ಅಂಗಡಿ ಹೋಗೋದೀಗ.
ಗೋಬಿ ಮಂಚೂರಿ ಸೆಂಟರ್.
ಯಾರ್ಲೆ?
ಗೋಬಿ ಮಂಚೂರಿ ಸೆಂಟರ್.
ಗೋಬಿ ಮಂಚೂರಿ ಸೆಂಟ್ರ್.
ನಾಲ್ಕು.
ನಾಲ್ಕು ಹಾಫ್ ನಾಲ್ಕು ಹಾಫ್ ಗೋಬಿ ಹೇಳ ನಮ್ಮ ದೋಸ್ತೆ.
ಸ್ವಲ್ಪ ರೋಸ್ಟ್ ಇರ್ಲಿ.
ಗೋಬಿ ಮಾಡೋ ಅಂತಾರ. ಹೆಂಗೈತಿ ತಿಂದಂತ ನೋಡೋಣ ಅಂತ. ಮಚ ಹೆಂಗಿರ್ಬೋದು ಮಚ ಇದೆ? ಈಗ ನೀವು ಒಂದ್ಸಲ ಟೇಸ್ಟ್ ಮಾಡಿಲ್ಲ.
ನಾ ಸ್ವಲ್ಪ ಖಾರ ಕಡಿಮೆ ಹಾಕೋಣ ಮತ್ತಿಂದ ರಾತ್ರಿ.
ಖಾರ ಇರ್ಲಿ.
ಇರ್ಲಣ್ಣ, ಮತ್ತಿಂದ ರಾತ್ರಿ ಅಡ್ಡಾಡೋದ ಕಷ್ಟ ಆಗುತ್ತೆ.
ಹೈಲೈಟ್ ಅಕ್ಕಿ ಹೋಗ್ಬಿಡ್ರಿ.
ಈಗ ಒಬ್ಬ
ಖಾರ ಸ್ವಲ್ಪ ಕಾಣ, ರಾತ್ರಿ ಅಡ್ಡಾಡಕ್ ಕಷ್ಟ ಆಕೈತಿ. ಅದನ್ನ ಹೈಲೈಟ್ ಅಕ್ಕಿ ಹೋದ್ರಿ ವಿಡಿಯೋದಾಗ.
ಇದ್ರ ಬಗ್ಗೆ ಏನಂತೀರಿ ನೀವು ಕಲ್ಲೇಶ್ವರ?
ನಾವೆಲ್ಲ ಮಾತಾಡಲ್ಲ, ಇಲ್ಲ
ಬಾಲ್ ಎಲ್ಲಿ ನೋಡ್ಲಿ.
ಬಾ ಇಲ್ಲಿ ನೋಡ. ನೀ ಹಾಕಲ್ಲ ಅಂತ.
ಇದು ಹಾವೇರಿ ಸೆಂಟರ್.
ಇದು ಹಾವೇರಿ ಗುರು ಭವನ.
ಇದು ಹಾವೇರಿ ಗೋಬುನ ಹತ್ರ ಶ್ರೀ ಅನ್ನಪೂರ್ಣೇಶ್ವರಿ ಗೋಬಿ ಮಂಚೂರಿ ಸೆಂಟರ್ನಲ್ಲಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು
ಗುರು ಭವನ್
ಹ್ಮ್
ಹಾಪಾಪ್ ಗೋಬಿ ತಿನ್ನಕ್ ಬಂದವಿ. This is this is ನಿಮ್ಮ ಮಿಡ್ರಿ.
ಹ್ಮ್ ಇದು ನಾನು, ಇದು ನಮ್ಮ ಫ್ರೆಂಡ್, ಇವನು ನನ್ನ ಫ್ರೆಂಡ್, ಇವನು ನನ್ನ ಫ್ರೆಂಡ್.
ರೋಸ್ಟ್ ಇರ್ಲಿ ಅಣ್ಣ. ಅಣ್ಣಾರನ್ನ ಕೇಳಿ, ಎಷ್ಟು ವರ್ಷದಿಂದ ಗೋಬಿ ಹಾಕಕತ್ತೀರಿ, ಹೆಂಗೈತೆ ವ್ಯಾಪಾರ ಅಂತ.
ಹಂಗೆಲ್ಲ ಪಾಪ ತಲೆ ತಿನ್ನಲ್ಲ ನಾವು ಅವ್ರಿಗೆ. ಅಷ್ಟೇ ಗರಂ ಇರುತ್ತಲ್ಲ ಅವ್ರಿಗೆ.
ಕುರಿ ಪೇಟ ಮಲ್ಲಿ ಮಾಡಕ್ ಹೋಗ್ಯಾನ ಯಾವನ್ ಹೋಗೋ ಬರೀ ಅದಿದ್ದ.
ಗೋಬಿ ರೆಡಿ ಆಗೈತಿ. ಟೇಸ್ಟ್ ಹೆಂಗೆ ಹೆಂಗೈತೆ ಅಂತ ನಾನು ಟೇಸ್ಟ್ ಮಾಡಿ ನೋಡ್ತೀನಿ.
ಅಣ್ಣ, ಈರುಳ್ಳಿ
ಹಂಗಿಲ್ಲ
ಸಖತ್ತಾಗೈತೆ.
ಸಗತೈತಿ.
ಬೆಂಕಿ.
ಇವ ಗೋಬಿ ತಿನ್ನಕ್ ಬಂದಲ್ಲ, ಬೆಂಕಿ ತಿನ್ನಕ್ ಬಂದಾನ. ಮಚ್ಚೆ ಹೆಂಗಚ್ಚ ಮಚ್ಚೆ, ಹೆಂಗಿದೆ ಕಣ?
ಹ್ಮ್ ಕೇಳ್ತಿಯಲ್ಲ,
ಸ್ಪೈಸಿ
ಹೆವಿ.
ಹ್ಞೂ ಟೇಸ್ಟ್ ಮಾಡೋಣ ಹೆಂಗೈತೆ ನೋಡೋಣ. ಹ್ಞೂ ಚೆನ್ನಾಗೈತೆ.
ಈರುಳ್ಳಿ ಹಾಕ್ಯಂತಿಂದೆ ಇನ್ನೊಂದು ಇನ್ನೂ ಚಲೋ ಆಗೈತೆ.
ಅವಾಗೆಲ್ಲ ಬರೋದು ನಾವು ನಂದದ್ದು ಮತ್ತು ನಾನು ಮ್ಯೂಟ್ ಮಾಡೋಕಾರ.
ಅದನ್ನ ಮ್ಯೂಟ್ ಮಾಡ್ಬೇಡ ಅಂತಂದದ್ದ.
ಚೆನ್ನಾಗಿ ಪಬ್ಲಿಕ್ ಎಷ್ಟು ಬಂದದ್ ನೋಡ್ರಿ ಅಲ್ಲಿ ಗೋಬಿ ತಿನ್ನಕ್ಕೆ.
ಲಾಸ್ಟಿಗೆ ಇರೋರಂತ ಕೈ ಸಿಗ್ತಾ ಇಲ್ಲ.
ನೈಟ್ ಅಂತೂ ಇನ್ನೂ ಭಾಳ ಜನ ಇರ್ತಾರ. ಈಗ ಒಂದ್ ಸ್ವಲ್ಪ ಈವ್ನಿಂಗ್ ಅಲ್ಲ, ಇನ್ನೂ ಯಾರು ಬಂದಿಲ್ಲ. ನೈಟ್ ಭಾಳ ಬಂದ್ಬಿಡ್ತಾರ. ವಿಡಿಯೋ ಮಾಡಕ್ ಹೋಗಿ ಗೋಬಿ ನೆಲ್ಪಾಲಾತ. ಹೇಳ ಗೋಬಿ ಚಲಕ್ಕೇನಂತಿ?
ನೀವು ಮಾಡಿದ್ದದು, ನಾವಲ್ಲ.
ತಿಂಡಿ ಹೆಚ್ಚ
ನಿಲ್ಲೇ ತಿಂದು ಹೇಳ್ತೀಯ? ಓಕೆ ಮಚ್ಚ, ಓಕೆ. ಹ್ಞೂ
ತಿನ್ನೋ ಹೊತ್ನ್ಯಾಗ ತಿನ್ನ ಅಂದ್ರೆ ತಿಂಡಿ ಹೆಚ್ಚಾಗಿ ವಿಡಿಯೋ ಮಾಡಕತ್ರ ಹಿಂಗ ಆಗತ್ ನೋಡ.
ವಿಡಿಯೋ ಮಾಡೋದಕ್ಕೆ ಒಂದು ಕಮೆಂಟ್ಸ್ ಮಾಡೋಣ. ಹಿಂಗೇನಾರ ಒಂದು ಕಮೆಂಟ್ಸ್ ಮಾಡಿ ಹೇಳ್ಬೇಕು ನೀವು ರಿಪ್ಲೈ. ಆಮೇಲೆ ಹಾಫ್ನಾಗ ಅರ್ಧ ಹಾಫ್ ತಿಂದ ನಾನು, ಇನ್ನು ಅರ್ಧ ಇಲ್ಲಿ ನೆಲ್ದಾಗ ಐತೆ ನೋಡಿ. ಸೊ ಬೇಜಾರಾಯ್ತು. ನಮ್ಮ ದೋಸ್ತ್ ಅಂದ ಇನ್ನೊಂದು ಅರ್ಧ ತಗೋ ಅಂದೆ, ಅದ್ರ
ಅರ್ಧ ತಗೊಂಡು ಆಪ್ಲೆ.
ಅದ್ರ ಬೇಡ, ಹಾಫ್ ಹಾಫ್ ಗೋಬಿ ತಗೋ ಅಂದ.
ಆಪ
ಅದ್ರಾಗ ನಾನು ಸ್ವಲ್ಪ ಡಬಲ್ ಮೀನಿಂಗ್ನಾಗ ಅರ್ಧ ತಗೋ ಅಂದನಿ. ಸ್ವಲ್ಪ ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ಕೇರಿ. ನೀನ ಹೇಳ್ಬೇಕಲ್ಲ ಮತ್ತೀಗ. ಆ ಅಂಗಡಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ದೆ ನಂದು ಅರ್ಧಂಬರ್ಧ ಹೇಳ ಅಂತಾನ.
ಇಲ್ಲ,
ಏನೇನು ಹೆಂಗೆ ಹೆಂಗೆ ರೋಸ್ಟ್, ಹೆಂಗೆ ಫುಡ್ ಹೆಂಗೆ ಮಾಡ್ತಾರ, ಗೋಬಿ ಹೆಂಗೆ ಮಾಡ್ತಾರ.
ಸಖತ್ತ ಮಾಡ್ಯಾರ, ಸಖತ್ತ ಮಾಡ್ಯಾರ, ಚಲೋ ಐತಿ.
ಹಾಂ
ಖಾರ ಗೀರ ಭಾರಿ ಕೊಡ್ತಾರ.
ಹಾಂ ಮತ್ತ
ಬಾಯ್ಲೆ ಅದ್ರ ಬಗ್ಗೆ ಅನಿಸಿಕೆ ಕೇಳೋಣ ಯಾರು ಮಂದಿ. ನಿಮ್ಮ ಮನ್ಸಿ
ಗೋಬಿ ಗೋಬಿ ತಿನ್ನೋದು ಹೆಂಗೆ ಅನಿಸ್ತಾ ಅಕ್ಲಪ್ಪ?
ಅದ ತಗೋಬಾರ್ದು.
ಅವ್ರು ಕೆಳಗೆ ಹೋಗೋಣ ಅವ್ರ ಕಂಗಾಲಾಗ ಅದೇ ಅದೇ ಅವ್ರು ಕೆಳಗೆ ಹೋಗೋಣ ಅಂತ ನಾವ್ರಿಬ್ಬರು ಕಂಗಾಲಾಗ್ಯಾರ ನೋಡಲ್ಲ.
ಏ ಬಾ, ಇದು ಇದು ಮಾಡು.
ಹಾಂ ನೆಕ್ಸ್ಟ್ ಬಂದು ಪಾನಿಪುರಿಗೆ. ಪಾನಿಪುರಿಯಾಗ ಅಣ್ಣರು ಹೆಂಗೆ ಕೊಡ್ತಾರ ಕೇಳೋಣ.
ಏ ಬಾ.
ಇವ್ರು ಎಲ್ಲಾಗ ನಗ್ತಾನೆ ಅವ ಡ್ಯಾಶ್ ಮಗ.
ಡ್ಯಾಶ್ ಮಗ. ಯಾನ್ ಬೇಕ್ರಿ?
ಯಾವ್ದು ಅನ್ನೋದು ಗೊತ್ತಿಲ್ಲ ನಮಗಿಲ್ಲ.
ಏ ಬರ್ತಿ.
ಯೂಟ್ಯೂಬರ್ ತಗಲ್ಲವ. ಎರಡು ಪ್ಲೇಟ್ ನಾ ನಾಲ್ಕು ಮಂದಿ.
ನಾಲ್ಕು ಪ್ಲೇಟ್ನ ನಾಲ್ಕು ಮಂದಿ ಒಳ್ಳೆ ಮಾಡ.
ಮೇ ಹೂನಾ.
ಈಗ ಹೊಳ್ಳಿ ಮತ್ತೆ ಅನಿಸಿಕೆ ಕೇಳಕ್ ಬಂದಿದ್ರ.
ಈಗ ಅಣ್ಣನ ಎರಡು ಅನಿಸಿಕೆಗಳನ್ನು ಕೇಳ್ತಾ ಇದ್ದಾನೆ, ಹೇಳ್ಬಿಡೋಣ. ಹೇಳ ಅಣ್ಣ.
ಏ ನಗ್ಬಾಡ ಹೇಳೋಣ.
ಇದು ಪಾನಿಪುರಿ,
ಇದು ಎಲ್ಲಾರು ತಿಂತಾರೆ.
ಇದು ಬಾಜಿ, ಇದು ಪಾನಿ, ವೆರೈಟಿ ವೆರೈಟಿ ಪಾನಿ.
ಗಪ್ಚುಪ್ ಪಾನಿಪುರಿ
ಮ್ಯಾಗ ಹೆಸರು ಬರುತ್ತೆ ನೋಡಿ. ಹಾ, ಬಂದ್ ಬಂದ್
ಹಂಗೇನು ಸಲ ಪ್ಯಾಂಟ್
ಬಿಡು ಬಿಡು, ಏನಾಗಲ್ಲ.
ಸಿಕ್ಸ್ ಪ್ಯಾಕ್ ಕಾಣಬೇಕು ಬೇಡ ಅವ್ರಿಗೆ.
ಬೇಡ, ಸಿಕ್ಸ್ ಪ್ಯಾಕ್ ನೋಡಿದ್ರೆ ಓಡೋಕರ ಹಿಂದ್ಯಾಗ ಆರಾರ.
ಹಾಕ್ ಹಾಕ್, ಕೇಸರ್ ಹಾಕ್.
ಇವ್ ಒಂದ್ ಪ್ಲೇಟ್ ಹಾಕಿ ಕುಡಿಲಿ.
ಪಾನಿಪುರಿ ತಿಂದು ಹೆಂಗೆ ಹೆಂಗೈತೆ ಅಂತ ಹೇಳನ್ರಿ. ನಮ್ಮ ಫ್ರೆಂಡ್ ಹೆಂಗೆ ರೆಡಿ ಆಕತ್ ಅಂತ ಹೇಳ್ತಾನೆ ಈಗ. ಹೇಳ ಮಗ, ಹೆಂಗೆ ಹೆಂಗೆ ರೆಡಿ ಆಗತ್ತೆ ಪಾನಿಪುರಿ, ಹೆಂಗೆ ರೆಡಿ ಆಗತ್ತೆ ನೀನು?
ಏನಂದ್ರೆ ಒಂದ್ ಕೈಗೆ ಕವರ್ ಹಾಕೊಂತಾರೆ,
ಹಾಂ ಹಾಂ
ಇವಾಗ ಕೈಯಲ್ಲಿ ತೂತ್ ಮಾಡೋದು, ಲೈಟಾಗಿ ಬಾಜಿ ಹಾಕೋದು, ಲೈಟಾಗಿ ಹನಿ ಹನಿ ಹಾಕೋದು,
ಹಾಂ ಹಾಂ
ಇದೇ ಪಾನಿಪುರಿ
ಒಟ್ಟಿಗೆ ಇಟ್ಟುಕೊಂಡು ಬಿಡಿರಿ ಬಾಯಲ್ಲಿ. ರುಚಿಯಾದ
ಹಿಂಗ
ರುಚಿ ರುಚಿಕರಾದ ಪಾನಿ.
ಖಾರ ಎಲ್ಲ ಬಿಳಿಲಿ.
ಪುರಿ
ಖಾರ ನೀ ಖಾರ ತಿಂದು ತಿಂದು ಇನ್ನ ಬಿಡ ಮತ್ತೆ
ನೆಗಡಿ ಆಗೈತ್ಲಿ ಅವಂಗ, ಅದಕ್ಕೆ ಹಂಗೆ ಮಾಡ್ತಾನ ನಾವು.
ನೀ ಮತ್ತೆ ನಾಳೆ ನಾಳೆ ಐತಾರಿ
ಅದಲ್ಲೇ ನೆಗಡಿ ಆಯ್ತಲ್ಲ ನಿಮ್ಗೆ.
ಏನಾಗಿಲ್ಲ, ನಾನು ಕರೆಕ್ಟ್ ಅದ ನಾನು.
ನಾವ್ ಹಾಕ್ಯಾವಕಲ್ಲ.
ಒಬ್ಬೊಬ್ಬರೇ ಮೂವರು ಬರ್ತಾರೆ.
ನೀ ಏನ್ರಿ ಏನೋ ಹಾಕ್ಯಾವಕ್ಲೆ.
ಚಲೋ ಮಾಡ್ಲಿ ಅದನ್ನ.
ಚಲೋ ಮಾಡ್ಯಾನ ವಿಡಿಯೋ, ಚಲೋ ಮಾಡ್ಯಾನ ಹೇಳಿ.
ತಲ್ಲೆ ಫಸ್ಟ್ ಪಾನಿ ತಿಂತಾನೆ, ಚಲೋ ಮಾಡಮ್ಮ. ಲೇ ಬಂದ್ ಮಾಡಿ, ಬಂದ್ ಮಾಡಿ. ಚೆನ್ನಾಗೈತೆ. ಹಾ,
ತಿನ್ ತಿನ್ನಿ ಫಸ್ಟ್ ನೋಡೋಣ ಹೆಂಗೈತಿ.
ಇದರಲ್ಲಿ ಸ್ವಲ್ಪ ಟೇಸ್ಟ್ ಕಮ್ಮಿ ಐತೆ.
ನೆಕ್ಸ್ಟ್
ನೆಕ್ಸ್ಟ್ ಇದು ಇದು ಚಲೋ ಮಾಡ್ಲೆ. ಬಸ್ ಬಸ್ ಬೆಳ್ಳುಳ್ಳಿ ರುಚಿ ಅಂತ
ಇದು ಹೆಂಗೆ ಸ್ಪೈಸಿ ಐತೆ?
ಸೇಮ್ ಬೆಳ್ಳುಳ್ಳಿ ತರಾನೇ ಐತೆ.
ಹಾಂ, ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್
ಕಾ ಏನು
ಕೊತ್ತಂಬರಿ. ಹ್ಮ್ ಹ್ಮ್
ಬಾ, ಇಲ್ಲೇ ಕುಂದ್ರ ಬಾ.
ನೀ ತಿನ್ಲಿಪ್ಪ, ನಿನ್ನ ಹೆಂಗೆ ಕರ್ದಲ್ಲ ಅವ್ರು.
ಪೈಪ್ ಕೊಳ್ಳೆ.
ತಿಂತ ತಿಲ್ಲ ನಾ ತಿನ್ಲ, ನಾ ಟೇಸ್ಟ್ ಮಾಡ್ತಾನೆ ಹೆಂಗೈತೆ ಅಂತ. ಯಾಕೆ ತಗೋಲ್ಲ ನಾನು?
ಇನ್ ಟೇಸ್ಟ್ ಮಾಡಿ ಇವಾಗ ನಾ ಈ ಮೂರು ಟೇಸ್ಟ್ ಮಾಡಿ.
ಹ್ಞೂ, ಇದು ಇದು ಟೇಸ್ಟ್ ಮಾಡೋಣ ಈಗ.
ಬಿಡಿ, ಸಿಹಿ ತಿನ್ಬೇಕು. ಹಾಕ್ಲೆ ರಸ ಹಾಕಿ.
ಹ್ಞೂ ಹ್ಞೂ
ಮಂಚಾವಟಿ ಹನಿ ಮೂನು.
ಹ್ಞೂ ಹ್ಞೂ ಹ್ಞೂ
ಇದು ಪುದೀನ ಇದಾಕ್ ಚಲೋ ಮಾಡ್ಲೆ, ಚಲೋ ಐತೆ.
ಚೆನ್ನಾಗೈತಿ, ಮಸ್ತ್ ಚೆನ್ನಾಗೈತಿ.
ಚಲೋ ಮಾಡಮ್ಮ. ಬಸ್ ಬಸ್
ಅದೊಂದು ನಾ ತಿಂದ ನಂಬಲ್ಲಿ ಚಲೋ ಮಾಡಿಲ್ಲ.
ರುಚಿ ಐತ್ಲ ಅದ.
ಫೈನಲ್ ಟಚ್ ನಾ ತಿಂತಾನೆ, ಫೈನಲ್ ಇದು. ಹ್ಞೂ ಸ್ವೀಟ್ ಐತಿ. ಹ್ಞೂ ಈಗ ಸ್ಟ್ರೇಟ್ ಅಂಗಡಿ ಹೋಗೋದೆ. ನಮ್ಮ ಫ್ರೆಂಡ್ಸ್ ಗೋಬಿ ಪ- ಗೋಬಿ and ಪಾನಿಪುರಿ ಕೊಡ್ಸಿದ್ರೆ ಕೊಡುಗೆ ದಾನ್ರಿ ಇವ್ರು, ಆಮೇಲೆ ಇವ್ರು. ನನ್ನ ವಿಡಿಯೋ ನೋಡ್ರಿ ಏನ್ರ ಹೇಳ್ಬೇಕು ಈಗ?
ಏನು ಹೇಳ್ಬೇಕು ನಾನು?
ನನ್ನ ವಿಡಿಯೋ ನೋಡ್ರಿ, ಹೆಚ್ಚಿಗೆ ನೋಡ್ರಿ ಎಲ್ಲಾರು ಶೇರ್
ನನ್ನ ಮೊಮ್ಮಗಂದು ಹೆಚ್ಚಿಗೆ ನೋಡ್ರಿಪ್ಪ ಹಿಡಿಯೋ. ಹ್ಞೂ
ಸಬ್ಸ್ಕ್ರೈಬ್ ಮಾಡ್ರಿ ಹೇಳ.
ಟ್ರೈ ಮಾಡಿರಿ,
ನನ್ನ ವಿಡಿಯೋ ಎಲ್ಲಾರು ಶೇರ್ ಮಾಡ್ರಿ, ನನ್ನ.
ಶೇರ್ ಮಾಡಿರಿ, ಎಲ್ಲ ಇದು ಮಾಡಿರಿ.